ಧರ್ಮ, ಸಂಸ್ಕೃತಿ, ರಾಷ್ಟ್ರೀಯತೆ ಮತ್ತು ಸ್ವಾಭಿಮಾನದ ಸಂಕೇತ ಸಿಟಿ ರವಿ ಎಂದು ನಿವೃತ್ತ ಕೆಎಸ್ ಅಧಿಕಾರಿ ಎನ್ ರಘುಮೂರ್ತಿ ಹೇಳಿದ್ದಾರೆ. ಅವರು ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದಲ್ಲಿ ಸಿಟಿ ರವಿ ಅವರ ಜನ್ಮದಿನಾಚರಣೆಯ ಸಂಬಂಧ ವಿಶೇಷ ಪೂಜೆ ಮತ್ತು ಸಂಕಲ್ಪ ನೆರವೇರಿಸಿ ಮಾತನಾಡಿ, ಸಿಟಿ ರವಿ ಅವರು ಮುಂದಿನ ದಿನಗಳಲ್ಲಿ ಈ ದೇಶದ ಮತ್ತು ರಾಜ್ಯದ ಉನ್ನತ ಹುದ್ದೆಯನ್ನ ಅಲಂಕರಿಸಲು ಅಭಿಜ್ಞಾನ ಕರುಣಿಸಲಿ ಎಂದು ಆಶಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಜಿ ಬಿಜೆಪಿ ಮಂಡಲ ಅಧ್ಯಕ್ಷರಾದಂತಹ ಎಂಒಟಿ ಸ್ವಾಮಿ, ನಗರ ಬಿಜೆಪಿ ಅಧ್ಯಕ್ಷರಾದ ನಾಗರಾಜ್, ಮಂಡಲದ ಯುವ ಅಧ್ಯಕ್ಷರಾದ ತ್ರಿಶೂಲ್, ಜಿಲ್ಲಾ ಬಿಜೆಪಿ ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ಶಿವಣ್ಣ, ಮುಖಂಡರಾದ ಬೋಸೆ ರಂಗಪ್ಪ ಮುಂತಾದವರು ಉಪಸ್ಥಿತರಿದ್ದರು.
ಇನ್ನೊಂದು ಸ್ವಲ್ಪ ಹತ್ರ ಬರ್ಬೇಕಣ, ಕವರ್ ಆಗಲ್ಲ.
ಕವರ್ ಆಯಿತು ಸರ್.
ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ಮಾಜಿ ಮಂತ್ರಿಗಳು ಹಾಗೂ ಹಾಲಿ ವಿಧಾನ ಪರಿಷತ್ ಸದಸ್ಯರು ಮತ್ತು ಬಿ ಜೆ ಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸ ನಿರ್ವಹಿಸಿದಂಥ ಸಿ ಟಿ ರವಿ ಅಣ್ಣ ಅವರಿಗೆ ಅವರ ಹುಟ್ಟುಹಬ್ಬ ಇವತ್ತು. ಹಾಗಾಗಿ ಅವರಿಗೆ ಈ ನಮ್ಮ ಮೊಣಕಾಲ್ಮೂರು ಕ್ಷೇತ್ರದ ಎಲ್ಲ ಜನತೆಯ ಪರವಾಗಿ ಹಾರ್ದಿಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಏಕೆ ಅಂತ ಹೇಳಿದರೆ, ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ, ಅದರಲ್ಲೂ ಕರ್ನಾಟಕದಲ್ಲಿ ಕೆಲವೊಂದು ಜಿಲ್ಲೆಗಳಲ್ಲಿ ಈ ಪಕ್ಷಕ್ಕೆ ಒಂದು ಪುನಶ್ಚೇತನ ನೀಡಿದರು ಅಂತಂದರೆ ಅದು ಸಿ ಟಿ ರವಿ ಅವರು. ಯಾಕೆಂದರೆ ಭಾರತದ ಇತಿಹಾಸ, ಪರಂಪರೆ, ಸನಾತನ ಸಂಸ್ಕೃತಿ, ಧರ್ಮ ಇವುಗಳೆಲ್ಲವನ್ನೂ ಕೂಡ ಈ ಒಂದು ಈ ನಿಟ್ಟಲ್ಲಿ ಅದನ್ನು ಉಳಿಸೋ ಕೆಲಸವನ್ನು ನಿರಂತರವಾಗಿ ಕಳೆದ ಮೂವತ್ತು ದಶಕಗಳಿಂದ ಸಿ ಟಿ ರವಿ ಅವರು ಮಾಡ್ತಿದ್ದಾರೆ. ಹಾಗೆ ರಾಜ್ಯ ಮತ್ತು ದೇಶದ ತುಂಬ ಹಲವಾರು ರಾಜ್ಯಗಳಲ್ಲಿ ಉಸ್ತುವಾರಿಗಳಾಗಿ ಬಿ ಜೆ ಪಿ ನೆಲೆನೇ ಇಲ್ಲದಂಥ ರಾಜ್ಯಗಳಲ್ಲಿ ಬಿ ಜೆ ಪಿಯ ಬಾವುಟವನ್ನು ಆರಿಸೋ ಕೆಲಸವನ್ನು ಸಿ ಟಿ ರವಿಯವರು ಮಾಡಿದ್ದಾರೆ. ಹಾಗೆಯೇ ಇದು ರಾಜಕಾರಣದಿಂದ ಹೊರತಾಗಿ ಸಾಮಾಜಿಕ ಸೇವೆಗಳಿರ್ಬೋದು, ವೈಚಾರಿಕತೆ ಇರ್ಬೋದು, ಆಮೇಲೆ ಭಾರತದ ಧರ್ಮ ಇರ್ಬೋದು, ಸಹಿಷ್ಣುತೆ ಇರ್ಬೋದು, ಇವೆಲ್ಲವನ್ನು ಕೂಡ ಪುನರ್ಸ್ಥಾಪಿಸೋಕ್ಕೆ ಕಟಿಬದ್ಧರಾಗಿ ಸಮಾಜದಲ್ಲಿ ಜಾಗೃತಿ ಮೂಡಿಸಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಏನು ಮೊಣಕಾಲ್ಮೂರು ಮಂಡಲದ ಏನು ಅಧ್ಯಕ್ಷರಾದಂಥ ನಗರ ಅಧ್ಯಕ್ಷರಾದಂಥ ನಾಗರಾಜ್ರವರು, ಹಾಗೆಯೇ ಯುವ ಅಧ್ಯಕ್ಷರಾದಂಥ ತ್ರಿಶೂಲ್ ಅವರು, ಮತ್ತು ನಮ್ಮ ಬಿ ಜೆ ಪಿಯವರ ರಘು ಅವರು, ಮತ್ತು ಮಾಜಿ ಮಂಡಲ ಅಧ್ಯಕ್ಷರಾದಂಥ ಎಮ್ ಒ ಟಿ ಸ್ವಾಮಿ ಅವರು, ಜಿಲ್ಲಾ ಯುವ ಮೋರ್ಚಾದ ಅಧ್ಯಕ್ಷರಾದ ಶಿವಣ್ಣನವರು, ಇವರೆಲ್ಲರೂ ಕೂಡ ಇವರೆಲ್ಲರೊಟ್ಟಿಗೆ ಇವತ್ತು ಬಂದು ಈ ಭಾಗದಲ್ಲಿ ನಮಗೆ ನಂಬಿಕೆ ಇದೆ, ಮಾಡಿದಷ್ಟು ನೀಡು ಭಿಕ್ಷೆಯ ಕರುಣಿಸುವ ಪರಮಾತ್ಮ ಈ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ. ಈ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಅವರಿಗೆ ಮುಂದಿನ ದಿನಗಳಲ್ಲಿ ಈ ದೇಶದ ಒಂದು ಮುಖ್ಯವಾದ ಹುದ್ದೆಯನ್ನು.